ಕಂದ.
ಭರತ್, ನಿನಗ್ ಮಾತಾಡ್ಬೇಡ ಅಂತ ಹೇಳ್ದೆ ತಾನೇ?
ಕಣ್ಣ, ಕಣ್ಣ, ಪ್ಲೀಸ್ ಪ್ಲೀಸ್ ನಿಂತ್ಕೋ.
ಕನ್ನಡಿಗರ ಮನಗೆದ್ದ ಕರಿಮಣಿ ಧಾರಾವಾಹಿ ಮುಕ್ತಾಯ ಹಂತಕ್ಕೆ ಬಂದಿದೆ. ashwin yadav ಮತ್ತು spandana somanna ಪ್ರಮುಖ ಪಾತ್ರದಲ್ಲಿ ಕಾಣಿಸಿಕೊಂಡ ಈ ಸೀರಿಯಲ್ ಈಗಾಗಲೇ ನಾನೂರಕ್ಕೂ ಅಧಿಕ ಎಪಿಸೋಡ್ಗಳನ್ನು ಪೂರೈಸಿದೆ. ಆದ್ರೆ ಈ ಸೀರಿಯಲ್ ಮುಗಿದಿದೆ ಅನ್ನೋದು ಚಾನೆಲ್ ಕಡೆಯಿಂದಾಗಲಿ ಸೀರಿಯಲ್ ಕಡೆಯಿಂದಾಗಲಿ ಅಫಿಷಿಯಲ್ ಆಗಿ ಅನೌನ್ಸ್ ಆಗಿಲ್ಲ. ಆದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಿರೋ ಫೋಟೋಗಳೇ ಸೀರಿಯಲ್ ಮುಕ್ತಾಯದ ಬಗ್ಗೆ ಹೇಳ್ತಿವೆ. ಅದೇನು ಅನ್ನೋದನ್ನ ಹೇಳ್ತೀವಿ. ಅದಕ್ಕೂ ಮುನ್ನ InsightRush news channel subscribe ಮಾಡಿಲ್ಲ ಅಂದ್ರೆ ಈಗಲೇ ಮಾಡಿ, ಶೇರ್ ಮಾಡಿ, ಹಾಗೆ ಬೆಲ್ ಬಟನ್ ಒತ್ತೋದನ್ನ ಮರಿಬೇಡಿ.
ಇದ್ರಲ್ಲಿ ಭರತ್ ತಪ್ಪು ಏನೂ ಇಲ್ಲ ಕಣೋ.
ಅಲ್ಲಮ್ಮ, ಅವ್ನು ಮಾತಾಡ್ತಿರೋ ಕೇಳಿಸ್ಕೊಂಡ್ಯಾ ನೀನು?
ಹೌದು, ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಿರೋ ಫೋಟೋಸ್ ಸೀರಿಯಲ್ ಮುಗಿತಾ ಇದೆ ಅನ್ನೋ ಸಂದೇಶ ಸಾರ್ತಿದೆ. ಸೀರಿಯಲ್ನಲ್ಲಿ ಮುಖ್ಯ ಪಾತ್ರದಲ್ಲಿ ಕಾಣಿಸಿಕೊಂಡಿರುವ ashwin yadav, spandana somanna ಮತ್ತು ಇನ್ನಿತರ ಕಲಾವಿದರು ಕ್ಯಾಮೆರಾ ಮುಂದೆ ಪೋಸ್ ಕೊಟ್ಟಿದ್ದಾರೆ. ಸಾಹಿತ್ಯ ಪಾತ್ರದಲ್ಲಿ ಮಿಂಚಿದ spandana somanna, ಈ ಸ್ಟುಡಿಯೋ ನನ್ನ ಎರಡನೇ ಮನೆ ಆಗಿತ್ತು, ದಿನಕ್ಕೆ ಹನ್ನೆರಡು ಗಂಟೆ ಇಲ್ಲೇ ಕಾಲ ಕಳೀತಿದ್ವಿ, I will miss this ಅಂತ ಪೋಸ್ಟ್ ಮಾಡಿದ್ದಾರೆ.
ಇಷ್ಟು ದಿನ ನೀನ್ ಹುಡುಕ್ತಾ ಇದ್ದಿದ್ ಬ್ಲ್ಯಾಕ್ ರೋಸ್ ನಾನೇ.
ಅರುಂಧತಿ ಪಾತ್ರಧಾರಿ ಅನುಷಾ ರಾವ್ ಅವರು ತಮ್ಮ ಇನ್ಸ್ಟಾಗ್ರಾಂನಲ್ಲಿ ಶೇರ್ ಮಾಡಿರೋ ಫೋಟೋ ಹೃದಯ ಸ್ಪರ್ಶಿಸಿದೆ. ಒಂದು ವರ್ಷಕ್ಕಿಂತಲೂ ಹೆಚ್ಚು ಕಾಲ ನನ್ನ ಮನೆಯಂತಿದ್ದ ಸೆಟ್ನಲ್ಲಿ ಇದು ನನ್ನ ಲಾಸ್ಟ್ ಕ್ಲಿಕ್ ಎಂದು ಬರೆದಿದ್ದಾರೆ.
ಇದು ಭರತ್ ಮಾತುಗಳಲ್ಲ.
ಕರಿಮಣಿ ಈಗ ಮುಕ್ತಾಯವಾದರೂ ಪಾತ್ರಗಳು, ದೃಶ್ಯಗಳು, ಡೈಲಾಗ್ಗಳು ಇನ್ನೂ ಪ್ರೇಕ್ಷಕರ ಹೃದಯದಲ್ಲಿ ಜೀವಂತವಾಗಿವೆ. ಇದು ಜನರ ಪ್ರೀತಿ ಗಳಿಸಿ ಅವರ ಹೆಗ್ಗಳಿಕೆಯ ಪಾತ್ರವಾದ ಅಪರೂಪದ ಧಾರಾವಾಹಿ ಎಂಬುದರಲ್ಲಿ ಅನುಮಾನವಿಲ್ಲ.
ನೋಡು, ನಿಂಗೇನು ಆಗಲ್ಲ ಕಳ್ಳ, ನಿಂಗೇನು ಆಗಲ್ಲ.
ಈ ಧಾರಾವಾಹಿಯ ಏಕಾಏಕಿ ಅಂತ್ಯ ಅಂದಿನಿಂದ ದಿನನಿತ್ಯ ನೋಡಿ ಬೆಳೆದ ಪ್ರೇಕ್ಷಕರಿಗೆ ಖಾಲಿತನ ಉಂಟು ಮಾಡಿದೆ. ಯಾವಾಗಲೂ ಟಿವಿ ಮುಂದೆ ಕುಳಿತು ಅದೇ ಸಮಯ ಅದೇ ಚಾನಲ್ ಅಭ್ಯಾಸವೇ ನಿಲ್ಲುತ್ತಿದೆ. ಕರಿಮಣಿ ಮುಕ್ತಾಯವಾದರೂ ಇದರ ನಟರು ಮುಂದೇನು ಮಾಡ್ತಾರೆ ಎಂಬ ಆಸಕ್ತಿ ಹೆಚ್ಚಿದೆ. ಸ್ಪಂದನ ಹಾಗೂ ಅಶ್ವಿನಿ ಮತ್ತೊಮ್ಮೆ ಹೊಸ ಪಾತ್ರಗಳಲ್ಲಿ ಕಾಣಿಸಬಹುದಾ ಎಂಬ ನಿರೀಕ್ಷೆ ಹೆಚ್ಚಿದೆ. ಇದಿಷ್ಟು ಜನಪ್ರಿಯಗೊಂಡ karimani serial ಬಗ್ಗೆ ಮಾಹಿತಿ. ಇದಿಷ್ಟು ಹೇಳ್ತಾ ಈ ಸುದ್ದಿನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.